Audio Jungle. Audio Jungle.
ದೇಶದಲ್ಲಿ ನೆಲೆಸಿರುವ ಪ್ರತಿಯೊಬ್ಬ ಪ್ರಜೆಗೂ ಸಂವಿಧಾನದ ಅರಿವು ಅತ್ಯಗತ್ಯವಾಗಿದ್ದು, ಪ್ರತಿಯೊಬ್ಬರೂ ಸಂವಿಧಾನದ ಮಹತ್ವ ಹಾಗೂ ಅದರ ಅಡಿಯಲ್ಲಿ ಕಾನೂನುಗಳನ್ನು ತಿಳಿದುಕೊಳ್ಳಬೇಕು ಎಂದು ಕ್ಷೇತ್ರದ ಶಿಕ್ಷಣಾಧಿಕಾರಿ ಪಿ ಕೃಷ್ಣಕುಮಾರಿ ಹೇಳಿದ್ದಾರೆ. ಬುಧವಾರ ಪಟ್ಟಣದ ತಾಲೂಕು ಕಚೇರಿ ಆವರಣದಲ್ಲಿ ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ, ಪಟ್ಟಣ ಪಂಚಾಯಿತಿ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಸಂವಿಧಾನದ ದಿನಾಚರಣೆ ಕಾರ್ಯಕ್ರಮದಲ್ಲಿ ಅವರು ಮುಖ್ಯ ಭಾಷಣ ಮಾಡಿದ್ದಾರೆ. ಸಮಾಜದಲ್ಲಿ ನಾವೆಲ್ಲರೂ ಶಾಂತಿ ಮತ್ತು ಸಹಬಾಳ್ವೆಯಿಂದ ಬದುಕಲು ಸಂವಿಧಾನವನ್ನ ಅರ್ಥ ಮಾಡಿಕೊಳ್ಳುವ ಅವಶ್ಯಕತೆ ಹೆಚ್ಚಾಗಿದೆ. ನಮ್ಮ ಸಂವಿಧಾನವು ಸಾಮಾಜಿಕ ನ್ಯಾಯ, ವಾಕ್ ಸ್ವಾತಂತ್ರ್ಯ ಮತ್ತು ಸಮಾನತೆಯನ್ನ ಎತ್ತಿ ಹಿಡಿಯಲು ಕಾನೂನುಗಳನ್ನ ರೂಪಿಸಿದೆ. ಜಗತ್ತಿನ ವಿವಿಧ ದೇಶಗಳ ಸಂವಿಧಾನವನ್ನ ಕೂಲಂಕುಷವಾಗಿ ಅಧ್ಯಯನ ನಡೆಸಿ ನಮ್ಮ ದೇಶದ ಜನತೆಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಶ್ರೇಷ್ಠ ಸಂವಿಧಾನವನ್ನ ರಚಿಸಲಾಗಿದೆ ಎಂದು ಅವರು ಅಭಿಪ್ರಾಯಪಟ್ಟಿದ್ದಾರೆ. ಬಳಿಕ ಮಾತನಾಡಿದ ತಾಲೂಕು ಪಂಚಾಯಿತಿ ಇಒ ಎಂ ನಾಗಮಣಿ, ಜಗತ್ತಿನ ಎಲ್ಲ ಸಂವಿಧಾನಗಳಿಗಿಂತ ಭಾರತದ ಸಂವಿಧಾನ ಅತ್ಯಂತ ಶ್ರೇಷ್ಠವಾದದ್ದು. ಸಂವಿಧಾನ ರಚನೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸೇರಿದಂತೆ ಎಲ್ಲರಿಗೂ ನಾವು ಚಿರಋಣಿಯಾಗಿದ್ದೇವೆ ಎಂದು ಹೇಳಿದ್ದಾರೆ. ವೇದಿಕೆ ಕಾರ್ಯಕ್ರಮಕ್ಕೂ ಮುನ್ನ ಪಟ್ಟಣದ ಅಂಬೇಡ್ಕರ್ ವೃತ್ತದಲ್ಲಿ ಇರುವ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಲಾಯಿತು. ನಂತರ ಅಲ್ಲಿಂದ ತಾಲೂಕು ಕಚೇರಿಯವರೆಗೆ ಮೆರವಣಿಗೆ ನಡೆಸಿ ವೇದಿಕೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಸಿಗ್ಬತುಲ್ಲಾ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಎ ವಿಕಾಸ್, ಉಪಾಧ್ಯಕ್ಷ ಗಂಗರಾಜು, ಮುಖ್ಯಾಧಿಕಾರಿ ಶಬಾ ಶರೀನ್, ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕ ಲಕ್ಷ್ಮೀಪತಿ ರೆಡ್ಡಿ, ತಾಲೂಕು ನೌಕರರ ಸಂಘದ ಅಧ್ಯಕ್ಷ ಮುನಿಕೃಷ್ಣ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಕಾರ್ಯದರ್ಶಿ ಶ್ರೀರಾಮಪ್ಪ ಹಾಗೂ ದಲಿತ ಮುಖಂಡ ಜಿವಿ ಗಂಗಪ್ಪ, ರವಣ, ಈಶ್ವರಪ್ಪ, ಕದಿರಪ್ಪ ಸೇರಿದಂತೆ ಹಲವರು ಭಾಗವಹಿಸಿದ್ರು. ವರದಿ ಸತೀಶ್ ಬಾಬು ಎ, Nandi TV, ಗುಡಿಬಂಡೆ.
ఆ ఆర్గనైజేషన్ ఈ అప్పుడు ఇచ్చే వాళ్ళే ఉండరు. అది ఈ అప్పుడు ఎవరైనా ఎచ్చాలి కూడా.
కాదు, నిచ్చెన వేసుకోడల్లా.
లేదు.
ఏ మంత్రాలు చదువుతాను, నీకేం తెలుసు?
చీర వేసుకోకుండా ఎట్లా లేసేది?
అయిపోయా.
ನಿನ್ನ ನಾಮ ನಿಜಕ್ಕೆ ನಿನ್ನ ಸ್ಫೂರ್ತಿ ನಿನ್ನ ನಾಮ. ಮಾನವೀಯತೆಯ ಮಹಾ ಹಿಮಾಲಯ ನಿನ್ನೊಡಲ ಜನ ಪ್ರೀತಿ. ಮಾನವೀಯತೆಯ ಮಹಾ ಹಿಮಾಲಯ ನಿನ್ನೊಡಲ ಜನ ಪ್ರೀತಿ. ಅಸಮಾನತೆಯನ್ನು ಅಳೆಸು ಹಾಕಿದೆ ನೀ ಕೊಟ್ಟ ಜ್ಞಾನ ಜ್ಯೋತಿ. ಅಸಮಾನತೆಯನ್ನು ಅಳಸಿ ಹಾಕಿದೆ ನೀನು ಕೊಟ್ಟ ಜ್ಞಾನ ಜ್ಯೋತಿ. ಎಲ್ಲ ಜನರು ಹೊಂದ.
ಇರೋದು. ಸೊ ಅದು ಆ ಹಂತದಲ್ಲಿ ಆಯ್ತು. ಬಟ್ ಅದು ರಚನೆ ಆಗಿ ಫುಲ್ ಫ್ಲೆಡ್ಜ್ ಅಲ್ಲಿ ಇವತ್ತಿನ ದಿನ ಏನು ನೈನ್ಟೀನ್ ಫಾರ್ಟಿ ನೈನ್ ಇಂಪ್ಲಿಮೆಂಟ್ ಆಯ್ತು. ಇವತ್ತಿಗೂ ಕೂಡ ಸಂವಿಧಾನನೇ ಫೈನಲ್ ಅಲ್ಲ, ಪ್ರಜಾಪ್ರಭುತ್ವ ಫೈನಲ್ ಅಂತಂದೇಳಿ ಬಹುಮತ ಸಾಬೀತಾಗೋ ಬೇಸ್ ಮೇಲೆ ಕಾನೂನು ಕಾಯ್ದೆಗಳು ತಿದ್ದುಪಡಿಗಳು ಬರ್ತವೆ. ಆ ತಿದ್ದುಪಡಿಗೂ ತುಂಬಾ ಕಠಿಣವಾಗಿ ಒಂದು ಕ್ರಮ ಇದೆ. ಆದ್ರೆ ಆ ಕ್ರಮದ ಮೂಲಕ ಮತ್ತೆ ತಿದ್ದುಪಡಿಗಳಿಗೂ ಕೂಡ ಅವಕಾಶ ಕೊಟ್ಟಿದ್ದಾರೆ. ಸೊ ಜನರೇಷನ್ ಅಪ್ಡೇಷನ್ ಆದ್ಮೇಲೆ ಜನರೇಷನ್, ಉದಾಹರಣೆ ಇವಾಗ ಟೆಕ್ನಾಲಜಿ ಇದೆ. ಸೊ ಟೆಕ್ನಾಲಜಿ ಬೇಸ್ ಮೇಲೆ ಅದು ಇನ್ಸ್ಟ್ರೂಮೆಂಟ್ಸ್ ಅವನ್ನೆಲ್ಲ ಅಡಾಪ್ಟ್ ಮಾಡ್ಕೋಬೇಕು ಅಂತ ಹೇಳಿ ಅಂದ್ರೆ ಅದಕ್ಕೊಂದು ತಿದ್ದುಪಡಿ ತರಬೇಕು. ಮುಂಚೆ ಕಾಯ್ದೆಯಲ್ಲಿ ಇದ್ದಿದ್ದಿಲ್ಲ. ಇವಾಗ ವಾಟ್ಸಪ್ ಅಲ್ಲಿರೋ ಡಾಕ್ಯುಮೆಂಟ್ಸ್ ಎಲ್ಲಾನು ಕೂಡ ಅವು ಒಂದು ಎವಿಡೆನ್ಸ್ ಬೇಸ್ ಮೇಲೆ ಬರ್ತವೆ. ಬಟ್ ಅದು ಇರ್ಲಿಲ್ಲ ಮುಂಚೆ. ಭಾರತೀಯ ಸಂಹಿತೆ ಕಾಯ್ದೆ ಬಂದಾದ್ಮೇಲೆ ಇವಾಗ ಬಂದಿರೋದು. ಅವನ್ನೆಲ್ಲಾನು ಕೂಡ ಮುಂಚೆ ಆ, ಪಂ ಸಂವಿಧಾನಬದ್ಧವಾಗಿರೋ ಪ್ರಕರಣದ ಅಡಿಯಲ್ಲೇ ಬರೋದು. ಸೊ ಈ ನಿಟ್ಟಿನಲ್ಲಿ ನೀವು ಜನರೇಷನ್ ಬದಲಾದಂಗೆ ಬದಲಾದಂಗೆ ತಿದ್ದುಪಡಿನೂ ಮಾಡ್ಕೊಳ್ಳಿ ಅಂತಾನು ಕೂಡ ಆವಾಗ ಅವಕಾಶ ಕೊಟ್ಟರು. ಬಹುಮತಕ್ಕೆ ಸಿಕ್ಕ ದೊಡ್ಡ ಗೆಲುವು. ಆದರೆ ಸಂವಿಧಾನದ ಒಂದು ಮೂಲ ಸ್ವರೂಪ ತುಂಬಾ ಎಲ್ಲರೂ ತಿಳ್ಕೊಬೇಕಾಗಿರೋದು, ನಾವು ಎಲ್ಲ ಎಲ್ಲ ಜನರು, ಗಂಡು ಹೆಣ್ಣು ಅಂತಲ್ಲ, ಎಲ್ಲ ಜನರು ತಿಳ್ಕೊಬೇಕಾಗಿರೋದು there is a right to live. ಅದು ಮ- ಆ ಪ್ರಾಣಿಗಳಿಗೂ ಕೂಡ ಇದೆ ರೈಟ್ ಟು ಲೀವ್ ಅಂತ. ಸೆಕ್ಷನ್ ಟ್ವೆಂಟಿ ಒನ್ ಆಫ್ ಸಂವಿಧಾನ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಹೇಳುತ್ತೆ, ಎಲ್ಲರಿಗೂ ಹಕ್ಕಿದೆ, ಜೀವಿಸುವ ಹಕ್ಕಿದೆ ಅಂತ ಒಂದ್ ಹೇಳುತ್ತೆ. ಅದೇ ರೀತಿ ರೈಟ್ ಕಾನ್ಸ್ಟಿಟ್ಯೂಷನ್ ರೈಟ್ಸ್ ಅಂತ ಹೇಳಿದೆ ಸೆಕ್ಷನ್ ತರ್ಟಿ ಟು. ಅದರಲ್ಲಿ ನೀವೇನಾದ್ರೂ ಕೂಡ ಯಾವ್ದಾದ್ರು ಒಂದು ಪರ್ಟಿಕ್ಯುಲರ್ ಕಚೇರಿಗಳು ಅಥವಾ ನೀವೆಲ್ಲಾದ್ರೂ ಬಾಧಿತರ ಆಗಿದ್ದೀರಿ ಅಂದ್ರೆ ರಿಟ್ಸ್ ಮೂಲಕ ನೀವು ಹೈಕೋರ್ಟ್ ಆದ್ರೂ ಮೂವ್ ಮಾಡ್ಬೋದು, ಸುಪ್ರೀಂ ಕೋರ್ಟ್. ಇವೆರಡು ಸೆಕ್ಷನ್ ನಮ್ಮ ಪ್ರಜಾಪ್ರಭುತ್ವಕ್ಕೆ ಒಂದು ಸಂವಿಧಾನದ ಮೂಲಕ ಬಂದಿರತಕ್ಕಂತ ಸೌಭಾಗ್ಯ ಅಂತ ತಿಳ್ಕೊಂಡು ತಪ್ಪಾಗಲ್ಲ. ಅಷ್ಟು ಪವರ್ಫುಲ್ ಆಗಿರೋ ಸೆಕ್ಷನ್ಸ್.